ಹಾಯ್, ನಮಸ್ಕಾರ ಎಲ್ರಿಗೂ, welcome back to our channel. ಬನ್ನಿ ಇವತ್ತು ನಾವು ವೆಜಿಟೇಬಲ್ ವೈಟ್ ಸಾಸ್ ಪಾಸ್ತಾ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇದರ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ವೈಟ್ ಸಾಸ್ ಮಾಡೋದಕ್ಕೆ ಚೀಸ್ನ ಬದಲಿಗೆ ನಾವು ಒಂದು ವೆಜಿಟೇಬಲ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಅದ್ಯಾವುದಪ್ಪ ಅಂತಂದರೆ ನಮ್ಮ ಹೂಕೋಸು. ಸೊ ಈ ಹೂಕೋಸನ್ನು ನೀರಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ ಮೆತ್ತಗಾಗೋ ತನಕ. ಆಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈ ಮಿಕ್ಸಿ ಜಾರಿಗೆ ಒಂದು 5ರಿಂದ 6ರಷ್ಟು ನೆನೆಸಿಟ್ಟಿರುವಂತಹ ಗೋಡಂಬಿ, ಒಂದು 10ರಿಂದ 15ರಷ್ಟು ಮೆಣಸಿನಕಾಳು, 4ರಿಂದ 5ರಷ್ಟು ಬೆಳ್ಳುಳ್ಳಿ ಇಲುಕು, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮಗೆ ಫುಲ್ಲು ಕ್ರೀಮಿ ಆಗಿರೋ ಥರ ನೋಡ್ಕೊಳ್ಳಿ. ಸೊ ನಿಮ್ಮ ವೈಟ್ ಸಾಸ್ ಏನಿದೆ ಅದು ರೆಡಿ ಆಗುತ್ತೆ. ಸೊ ಆಮೇಲೆ ಒಂದು ಪ್ಯಾನ್ ತೊಗೊಂಡು ಪ್ಯಾನ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಹೀಟ್ ಆದ ತಕ್ಷಣ ಅದಕ್ಕೆ ಸಾಸಿವೆ ಹಾಕ್ಕೋತಾ ಇದ್ದೀವಿ ನಾವಿಲ್ಲಿ, ಯಾಕಂದರೆ ಸಾಸಿವೆ ನಮಗಿಷ್ಟ, ಬಟ್ ನೀವು ಅದನ್ನು ಟೋಟಲಿ ಸ್ಕಿಪ್ ಮಾಡ್ಬೋದು. ಡೈರೆಕ್ಟಾಗಿ ನಿಮ್ಮ ವೆಜಿಟೇಬಲ್ಸ್ ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ನಾವು ಹಾಕ್ತಿರುವಂಥದ್ದು ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡು ಹುರ್ಕೋತಾ ಇದ್ದೀವಿ ಒಂದು 5 ನಿಮಿಷ. ಸೊ ಈ ಹುರಿಯೋದು ಅಥವಾ ಸಾಟೆ ಮಾಡೋ ಟೈಮಲ್ಲಿ ಇದಕ್ಕೆ ಸಾಲ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸ್ ಹಾಕಿ. ನಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲದೆ ಇರೋದ್ರಿಂದ ನಾವು ಈ ಪೌಡರ್ಡ್ ಚಿಲ್ಲಿನ ಹಾಕ್ತಾಯಿದ್ದೀವಿ. ಸೊ ಈ ಡಿಶ್ ಏನಿದೆ ನಾವಿವತ್ತು ಮಾಡ್ತಾ ಇರೋದು, ಇದು ಫಸ್ಟ್ ಟೈಮ್ ಮಾಡ್ತಿರೋದು ನಾವು. ನಾನೊಂದು ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಇದನ್ನು ನೋಡಿದೆ, ವೆಜಿಟೇಬಲ್ ವೈಟ್ ಸಾಸ್ ಅಂತ. ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ ಇದು, ಟ್ರೈ ಮಾಡೋಣ ಅಂತ ಮಾಡಿದ್ದು. ಬಟ್ ನಾವಿವತ್ತು ಮಾಡಿದ ಪಾಸ್ತಾಗೂ ನಮ್ಮ ಬೆಂಗಳೂರಲ್ಲಿ ಬಂದಿದ್ದ ಮಳೆಗೂ ಕಾಂಬಿನೇಷನ್ ಅಂತೂ ಯಾಕೆ ಕೇಳ್ತೀರಾ ಗುರು, ಸಖತ್ತಾಗಿತ್ತು. And I also got to feature my mother in the video today. So ಇದರಲ್ಲಿ ಚೀಸ್ ಏನು ಹಾಕ್ತಾ ಇರೋದ್ರಿಂದ ಯಾರೆಲ್ಲ ಡಯಟ್ ಮಾಡ್ತಿರ್ತೀರಾ ಅಥವಾ ಕ್ಯಾಲರಿ ಡೆಫಿಸಿಟಲ್ಲಿ ಇರ್ತೀರಾ ಅವರೆಲ್ಲ ಇದನ್ನೊಂದ್ಸಲ ಟ್ರೈ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಒಂದು ಟೇಸ್ಟಿ ಹೆಲ್ದಿ ಡಿಶ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಇವಾಗ ನಮ್ಮ ಸಾಟೆ ಮಾಡಿರುವಂತಹ ತರಕಾರಿ ರೆಡಿಯಾಗಿದೆ, ಅಂದರೆ ಸಾಫ್ಟ್ ಆಗಿದೆ, ಅದು ನಿಮಗೆ ತಿನ್ನೋವಷ್ಟು ಮೆತ್ತಗಾಗಿದೆ ಅಂತ ಅನ್ನಿಸ್ದಾಗ ಅದಕ್ಕೆ ರೆಡಿ ಇರುವಂತಹ ವೈಟ್ ಸಾಸ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಬೇಕಂದರೆ ಮತ್ತೆ ಸಾಲ್ಟನ್ನು ಅಡ್ಜಸ್ಟ್ ಮಾಡ್ಕೋಬೋದು, ನೀರು ಹಾಕಿ ಕನ್ಸಿಸ್ಟೆನ್ಸಿ ಎಷ್ಟು ಥಿಕ್ನೆಸ್ ಬೇಕೋ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದನ್ನೊಂದು 2 ನಿಮಿಷ ಹಾಗೆ ಕೈ ಆಡ್ತಾ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದಮೇಲೆ ಬೇಯಿಸಿಟ್ಟಿರುವಂಥ ಪಾಸ್ತಾ ನಿಮಗೆ ಗೊತ್ತೇ ಇರುತ್ತೆ, ಪಾಸ್ತಾನ ನೀವು ಬಾಯ್ಲ್ ವಾಟ್ರಲ್ಲಿ ಕುಕ್ ಮಾಡ್ಕೋಬೇಕಾಗತ್ತೆ. ಆ ಕುಕ್ ಮಾಡಿರುವಂತಹ ಪಾಸ್ತಾನ ತೆಗೆದು ಇದಕ್ಕೆ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 2 ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಹಾಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮ್ಮ ಈ ವೈಟ್ ಸಾಸ್ ಪಾಸ್ತಾ ಏನಿದೆ ಅದು ರೆಡಿ ಆಗುತ್ತೆ. ಈಗ ಸರ್ವ್ ಮಾಡ್ಕೊಳ್ಳಿ, ತಿನ್ನಿ, ಮನೆಯವರಿಗೆಲ್ಲ ತಿನ್ನಿಸಿ, ಯಾಕಂದರೆ ಇದೊಂದು ಹೆಲ್ದಿ ಡಿಶ್ಶು. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗನ್ನಿಸ್ತು ಅಂತ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನಮ್ಮ ವೀಡಿಯೋಸ್ನ. And thank you So much for watching. Please keep coming back. Thank you.